ಅದು ಹೆಂಗೆ ಮುಟ್ತೈತಿ, ಹೆಂಗೆ ಹೋಗಿ ಯಾರ ಕಡೆಯಿಂದ ಎಲ್ಲಿಗೆ ಹೋಗಿ ಮುಟ್ತೈತಿ ಅನ್ನೋದನ್ನು ನೋಡೋರು ಮತ್ತು ಅದಕ್ಕೆ ಹೋಗಿ ವರದಿ ಸಲ್ಸೋರು ಬೇಕು. ಆ ವರದಿ ಸಲ್ಲಿಸಿದ ಕೂಡಲೇ ಅದಕ್ಕೆ ತಕ್ಷಣ ತಕ್ಷಣ ರಿಯಾಕ್ಷನ್ ತೊಗೊಳ್ಳೋಂಥದ್ದು ಅವ್ರ ಅಧಿಕಾರಿಗಳು ಇರ್ಬೇಕು. ಈಗ ಸಂಘದವ್ರು ಈಗ ಹಂಗೆ ಒಂದು ವರದಿ ತಯಾರು ಮಾಡಿದ್ರಂತ ತಿಳ್ಕೊರಿ, ಒಂದು ಸಂಘಟನೆ ಮಾಡಿದ್ರಂತ ತಿಳ್ಕೊರಿ, ಈ ಮುಟ್ತತಿ ಮುಟ್ಟುದಿಲ್ಲ ಅನ್ನೋದನ್ನ ಚೆಕ್ ಮಾಡಕ್ಕಂತ ಒಂದು ಮಾಡಿದ್ರಂತ ತಿಳ್ಕೊ, ಆ ಚೆಕ್ ಮಾಡೋರಿಗೆ ಒಂದಿಷ್ಟು ದುಡ್ಡು ಕೊಡೋದು, ಅದನ್ನ ಅಲ್ಲಿ ಮುಚ್ಚಾಕ್ಬಿಡೋದು, ಹಿಂಗೆ ಮಾಡ್ತಾರೆ. ಯಾಕೆ ಜನಸಂಖ್ಯೆನೂ ಜಾಸ್ತಿ ಆಗೈತಿ, ಅದ್ರ ತಕ್ಕ ಕಾರ್ಮಿಕರ ಕಾರ್ಡು ಜಾಸ್ತಿ ಆಗತ್ತಾವ, ಅದ್ರ ತಕ್ಕ ಸರ್ಕಾರಕ್ಕೆ ಪೂರೈಕೆ ಮಾಡೋಕ್ಕಾಗವಲ್ದು. ಸರ್ಕಾರಕ್ಕೆ ಯಾಕೆ ಪೂರೈಕೆ ಮಾಡೋಕ್ಕಾಗಲ್ಲ ಅಂತ ಕಾರಣ ನಿಮ್ಗೆ ಗೊತ್ತೈತಿ, ನಾ ಹೇಳೋದೇನು ಇಟ್ಕೊಳೋದಿಲ್ಲ. ಎಲ್ಲ ಫ್ರೀ ಕೊಟ್ಟ ಮೇಲೆ ಎಲ್ಲಿಂದ ತಂದು ಹಾಕೋದು ಮನೆಗೆ? ಮನ್ಯಾನ ಮಂದಿ ಮನ್ಯಾನ ಮಕ್ಕಳಿಗೆ, ಮನ್ಯಾನ ಹುಡುಗರಿಗೆ ಎಲ್ಲರಿಗೂ ದುಡಿದು ಕೆಲಸ ಮಾಡಿ ಉಣ್ಣಾಕ ಹಚ್ಬೇಕು. ನಾವೆಲ್ಲ ಫ್ರೀ ಕೊಟ್ಟು ಅಂತ ಮನುಷ್ಯ ಆಲಸ್ಯಕ್ಕನ, ಹೌದಿಲ್ರಿ? ಮತ್ತು ಎಲ್ಲರೂ ನಾನು ಕಾರ್ಮಿಕನ, ನಾನು ಕಾರ್ಮಿಕನ, ನನಗೂ ಸಾಮಾನು ಕೊಡು, ನನಗೂ ಸಾಮಾನು ಕೊಡು ಅಂತಂದಾಗ ಮತ್ತೆ ಎಲ್ಲಿಂದ ಕೊಡ್ಬೇಕು ಅವ್ರು? ಸಿಗ್ತಾವ್ರಿ, ಬೆನಿಫಿಟ್ ಸಿಗಾಕತ್ತಾವು, ಇಲ್ಲ ಅಂತ ಹೇಳಿಲ್ಲ ನಾನು. ಅದು ಸರಿಯಾಗಿ ಬಂದು ಮುಟ್ಟಿಲ್ಲ, ಯಾರಿಗೆ ಮುಟ್ಬೇಕು ಅವ್ರಿಗೆ ಮುಟ್ಟಿಲ್ಲ. ಕಾರ್ಮಿಕರಿಗೆ ಈ ಉದ್ಧಾರ ಆಗ್ಬೇಕು, ಅವ್ರಿಗೆ ಒಳ್ಳೇದು ಆಗಬೇಕಂತಂದ್ರಿ ಈ ದೊಡ್ಡ ದೊಡ್ಡ ಮಷಿನರಿಗಳು ಬಂದಾವ ನೋಡ್ರಿ, ಕಾರ್ಮಿಕರಿಗೆ ಕೆಲಸ ಸಿಗುವಲ್ದು. 10 ಮಂದಿ ಮಾಡೋ ಕೆಲಸನ JCB ಒಂದ ಮಾಡಿ ಕೈ ಬಿಟ್ಬಿಡ್ತೈತಿ, ಹೌದ್ರಿ? ನಿಧಾನ ಆಗೋದಿಲ್ಲ ಕೆಲಸ, ಫಾಸ್ಟ್ ಆಗಿಬಿಡ್ತೈತಿ. ಜನರಿಗೆ ಫಾಸ್ಟ್ ಬೇಕಾಗೈತಿ, ಅದು ಕ್ವಾಲಿಟಿ ಏನೈತಿ ಅದು ಬೇಕಾಗಿಲ್ಲ ನಮಗೆ, ಹೌದಿಲ್ರಿ? ಹಂಗಿದ್ದಾಗ ಅದೊಂದು ಸ್ವಲ್ಪ ಕಡಿಮೆ ಆಗ್ಬೇಕು. ಮಕ್ಕಳ ಎಜುಕೇಷನ್ ಹೆಲ್ತ್ ಬಗ್ಗೆ ಅಂತಂದು ನೋಡ್ರಿ, ಕಾರ್ಮಿಕರ ಕಾರ್ಡಿಂದ ಅದೇನೋ ಒಂದಿಷ್ಟು ಈ ಸ್ಕಾಲರ್ಶಿಪ್ ಅಂತ ಇಂತೆಲ್ಲ ಬರ್ತೈತಿ ರೀ. ಈಗಿನ ಅವ್ರು ಕೊಡೋ ಸ್ಕಾಲರ್ಶಿಪ್ಗೂ ಈಗಿನ ಶಿಕ್ಷಣ ಸಂಸ್ಥೆಗಳು ಈಗಿನ ಶಿಕ್ಷಣಕ್ಕೆ ಆಗುತ್ತಿರುವಂಥ ಖರ್ಚು ವೆಚ್ಚಕ್ಕೂ ಹೊಂದಾಣಿಕೆ ಆಗ್ತಾ ಇಲ್ಲ. ಈಗ 500 ರೂಪಾಯಿ ಸ್ಕಾಲರ್ಶಿಪ್ ಬಂದೈತಿ ಅಂತಂದ್ರೆ ಒಂದು 200 ರೂಪಾಯಿ ನಾ ಖರ್ಚು ಮಾಡ್ಬೇಕಾಕತಿ. ಸಾಲಿ ಸರ್ಟಿಫಿಕೇಟ್ ತೊಗೊಂಡು ಬಾ, ಅವ್ನು ಎಷ್ಟನೇ ತಗೋತಾನ, ಎಲ್ಲಿ ಅದಾನ, ಅದನ್ನೆಲ್ಲ ತೊಗೊಂಡು ಬಂದು ಶಾನ್ಭೋಗ್ರಿಗೆ ಕೊಟ್ಟು ಶಾನ್ಭೋಗ್ರು ಅದನ್ನ ಅಲ್ಲಿ ಸರ್ಕಾರ ಕಳಿಸಿ ಅದು ಇಲ್ಲಿ ಬಂದು ಮುಟ್ಬೇಕಂದ್ರೆ 500 ರೂಪಾಯಿ, 200 ರೂಪಾಯಿ ಹೋಕತಿ, 300 ರೂಪಾಯಿ ಬರ್ತೈತಿ. ಖುಷಿ ಏನು, ಕೈಯಾಗ ಒಮ್ಕೆ 500 ಬಂದಿರ್ತೈತಿ, ನನ್ನ ಕಡೆಯಿಂದ 200 ಹೋಗಿದ್ದು ನನಗೆ ಗೊತ್ತಿರಂಗಿಲ್ಲ. ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಏನು ನೋಡ್ರಿ, ಈಗ ಮೆಡಿಕಲ್ ಫೆಸಿಲಿಟಿ ಅಂತೂ ಕೊಟ್ಟೆ ಕೊಡ್ತಾರೆ, ಹೆವಿ ಆದ್ರಂತೂ ಮಾಡೋಕ್ಕಾಗಲ್ಲ ರೀ. ಅದ ಹೇಳಿದ್ನಲ್ರಿ, ಏನರ ಒಂದು ಕೈ ನೋವು ಕಾಲು ನೋವು ಅಂತಂದ್ರೆ ಅಲ್ಲೇ ಪ್ರಥಮ ಚಿಕಿತ್ಸೆ ಮಾಡಿಕೊಂಡು ಇಲ್ಲೇ ತಾಲೂಕು ಆಸ್ಪತ್ರೆ ಕೆಳಮಟ್ಟದೊಳಗನ ಆರಾಮಾಗಿ ಹೋಗಿ ಇದು ಮಾಡ್ತಾರೆ ರೀ. ದೊಡ್ಡ ಏನಾರ ಬಂದ್ರೆ ಅಂದ್ರೆ ಒಂದು ಸ್ವಲ್ಪ ಮೇಜರ್ ಪ್ರಾಬ್ಲಮ್ ಏನಾರ ಹೆಲ್ತ್ ಇಶ್ಯೂಗಳು ಬಂದ್ರೆ ಅವ್ರು ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕಾಕತಿ. ಅಲ್ಲಿ ಈ ಕಾರ್ಮಿಕರ ಕಾರ್ಡ್ ವತಿಯಿಂದ ಏನಾದ್ರು ಸ್ವಲ್ಪ ಈ ಆಪ್ರೇಷನ್ನು ಅದು ಇದು ಅಂತ ಏನಾದ್ರು ಬಂದ್ರೆ ಅಲ್ಲಿ ಏನಾರ ಸ್ವಲ್ಪ ಅವರಿಗೆ ಸಹಾಯ ಮಾಡಿದ್ರೆ ಅನುಕೂಲ ಆಕತಿ ಅನ್ನೋದಕ್ಕೆ. ಸಣ್ಣ ಪುಟ್ಟ ಗಾಯಗಳಾದ್ರೆ, ಸಣ್ಣ ಪುಟ್ಟ ತೊಂದರೆಗಳಾದ್ರೆ ಇಲ್ಲೇ ಸರಿಪಡಿಸ್ತಾರೆ ರೀ. ಬಟ್ ಅಲ್ಲಿ ಆದ್ರೆ ಒಂದು ಸ್ವಲ್ಪ ಅಲ್ಲೇ ಹೆಲ್ಪ್ಫುಲ್ ಮಾಡ್ಬೇಕಂತ ಅನಿಸ್ತೈತಿ ರೀ ಅಷ್ಟೇ. ಮತ್ತೆ ಅವ್ರಿಗೆ ಸಣ್ಣ ಪುಟ್ಟ ಈಗ ಈ ಅಂಗಡಿ ಮುಗ್ಗಟ್ಟುಗಳನ್ನು ತೆರೆದುಕೊಟ್ಟು, ಅಥವಾ ಈ ಏನೋ ಬಣ್ಣದ ಕೆಲಸ ಮಾಡೋದ್ರೆ ಏನೋ ಒಂದು ಬೋರ್ಡ್ ಗೀಡ್ ಸಣ್ಣ ಪುಟ್ಟ ಬರ್ಕೊಂಡು, ಅಥವಾ ಕಿರಾಣಿ ವ್ಯಾಪಾರಸ್ಥರು ಸಣ್ಣ ಪುಟ್ಟ ಕಿರಾಣಿ ಅಂಗಡಿಗಳನ್ನ ಇಟ್ಕೊಂಡು ಒಳ್ಳೆ ಕ್ವಾಲಿಟಿ ಆಹಾರ ವಸ್ತುಗಳನ್ನ ಪೂರೈಕೆ ಮಾಡುವಂಥವು ಏನಾರ ಅಂಗಡಿ ಮುಗ್ಗಟ್ಟುಗಳನ್ನ ಅವ್ನ ಇವನ್ನ ಅವ್ರಿಗೆ ಸಪೋರ್ಟಿವ್ ಆಗಿ ಮಾಡಿಕೊಟ್ಬಿಟ್ರೆ ಸಾಕ್ರಿ. ಜಾಗ ಇರಲ್ಲ, ಬಾಡಿಗೆ ಕಟ್ಟೋಕ್ಕಾಗಲ್ಲ. ಆಮೇಲೆ ಅಂಥವ್ರಿಗೆ ಏನಾರು ಒಂದು ಮಾರ್ಕೆಟ್ನಂಥದ್ದು ಸೃಷ್ಟಿ ಮಾಡಿಕೊಟ್ಟು ಅವ್ರಿಗೆ ಅರ್ಬಿದು ಅಂದ್ರೆ ಬಟ್ಟೆದ್ದು ಅಥವಾ ಈ ಪೀಠೋಪಕರಣ, ಆಮೇಲೆ ಕಿರಾಣಿ ವಸ್ತುಗಳು, ಕಾಯಿಪಲ್ಯ ಇಂಥವು ಏನಾರು ಮಾರಾಕ ಅವ್ರಿಗೆ ಅಂಗಡಿಗಳನ್ನು ಮಾಡಿಕೊಟ್ರೆ ಅನುಕೂಲ ಆಕತಿ, ವ್ಯಾಪಾರ ಕುಂತಲ್ಲೇ ಮಾಡ್ಬೋದು ಅಂತೇಳಿ.
ಅದ ರೀ ಸರ, ಈಗ ನೀವು ಹೇಳಿದ್ರಿ, ಈಗ ನಾ ಏನು ಹೇಳಿದ್ರಿ, ಈಗ ಅಂಗಡಿ ಮುಗ್ಗಟ್ಟುಗಳನ್ನು ಸ್ವಲ್ಪ ಓಡಾಡಿ ಏನೋ ವ್ಯವಹಾರ ಮಾಡ್ಕೊಂಡು ಹೋಗುವಂಥವ್ರಿಗೆ ಇಂಥವು ಮಾಡಿಕೊಡ್ಬೋದು. ಬಟ್ ಅದನ್ನು ಮಾಡಕ್ಕನ ಹಣಬಲ ಇರಲ್ಲ, ಎಲ್ಲ ಇರ್ತೈತೆ ಅವ್ರದ್ದು ಜಾಗ ಇರ್ತೈತಿ, ಮತ್ತೊಂದೆಲ್ಲ ಮುಗ್ದೊಂದು ಇರ್ತೈತಿ, ಬಟ್ ಹಣಬಲ ಇರೋದಿಲ್ಲ ಅವ್ರಿಗೆ. ಸ್ವಲ್ಪ ಹಣದ ಪ್ರಭಾವ, ಯಾರಿಗೆ ಏನು ಸಹಾಯ ಬೇಕಲ್ಲ ಅದ್ರ ತಕ್ಕನಾಗಿ ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಸಾಕ್ರಿ ಸರ್ಕಾರದ.